In the month uh, of January, February, we want to do an international conference on land administration on the occasion of 2025 uh, to uh, mull over the 25 years of journey and to also do a vision exercise of what the future of land administration should be. In the so, we are experts and we want to do ವರ್ಕ್ಶಾಪ್ ಕಾನ್ಫರೆನ್ಸ್ ಥಾಟ್ ಎಕ್ಸರ್ಸೈಝ್ ಕಾಲ್ ಇಟ್ ವಟ್ ಎವರ್ ಅಂಡ್ ಈಗ ನಾವು ಮಾಡ್ತಾ ಇರೋದು ಎಲ್ಲವೂ ಕೂಡ ಫಿಟ್ಸ್ ಅಂಡ್ ಪೀಸಸ್ ಅಲ್ಲಿ ಇಟ್ ಈಸ್ ಆಲ್ ಭೂಮಿ ಟು ಅಂತ ನನ್ನ ಪ್ರಕಾರ ದೇಬಿ ಇನ್ನ ಹೊರಗಿನವರೆಗೆ ನೋಡೋವಾಗ ದೇ ಮೇ ಲುಕ್ ಲೈಕ್ ಇಂಡಿಪೆಂಡೆಂಟ್ ಡ್ರೈವ್ಸ್ ಅಂಡ್ ಏನು ಅಭಿಯಾನಗಳು ಬಟ್ ಫಾರ್ ಮೀ ದೆ ಆರ್ ಆಲ್ ಕನೆಕ್ಟೆಡ್ ದೇ ಕನೆಕ್ಟ್ ಐ ಕ್ಯಾನ್ ಎಕ್ಸ್ಪ್ಲೇನ್ ಟು ಯು ಹೌ ಈಚ್ ಆಫ್ ದಿ ಅಭಿಯಾನ ವಿ ಹಾವ್ ಟೇಕನ್ ಅಪ್ ಹ್ಯಾಸ್ ಇಂಟೆಗ್ರೇಟೆಡ್ ಔಟ್ಪುಟ್ ಮೈ ಮೈಂಡ್ ದೇರ್ ಆಲ್ ಕನೆಕ್ಟೆಡ್ ದೇ ಆರ್ ಆಲ್ ಕನೆಕ್ಟೆಡ್ ಬಟ್ ಮೇ ಬಿ ಈ ಪಾವತಿ ಇರ್ಬೋದು ದರ್ಖಾಸ್ ಇರ್ಬೋದು ಬ್ಯಾಂಡ್ ಇರ್ಬೋದು ಅಥವಾ ಏನು ದರಖಾಸ್ತು ಕೋಡಿ ಇರ್ಬೋದು ಅಥವಾ ಕಾವೇರಿಯಲ್ಲಿ ನಾವು ತಂದಿರೋ ಬದಲಾವಣೆಗಳು ಇರ್ಬೋದು ಸರ್ವೇ ಅಲ್ಲಿ ಡಿಜಿಟೈಸೇಷನ್ ಮಾಡಲಿಕ್ಕೆ ಹೊರಟಿರುವಂತಹದ್ದಿರ್ಬೋದು ಭೂಸುರಕ್ಷಾ ಇರ್ಬೋದು ದೇ ಆಲ್ ಇಂಟೆಗ್ರೇಟೆಡ್ ಟು ಎನ್ ಇಂಟೆಗ್ರೇಟೆಡ್ ಲ್ಯಾಂಡ್ ಅಡ್ಮಿನಿಸ್ಟ್ರೇಷನ್ ವಿತ್ ದ ಯೂಸ್ ಆಫ್ ಟೆಕ್ನಾಲಜಿ ಫ್ರಾಮ್ ದ ಸೈಡ್ ಅಂಡ್ ಬೆಳಗ್ಗೆ ಹೇಳಿದಂಗೆ ಇದು ಎಲ್ಲವೂ ಕೂಡ ಭೂ ವಿವಾದದಿಂದ ಭೂ ಮಾಲೀಕತ್ವದ ಗ್ಯಾರಂಟಿ ಕಡೆಗೆ ದೀಸ್ ಆರ್ ದ ಸ್ಟೆಪ್ಸ್ ಅಂಡ್ ದಟ್ ವಾಸ್ ದಿ ಒರಿಜಿನಲ್ ಸ್ಪಿರಿಟ್ ಆಫ್ ಭೂ ಇತ್ತು ಸೊ ಇಟ್ ಕಂಟಿನ್ಯೂಸ್ ಟು ಇನ್ಸ್ಪೈರ್ ಮಿಲ್ ಬಿ ಡಿಫರೆಂಟ್ಲಿ ಬಟ್ ಇವೆಲ್ಲವೂ ನಾವು ಮಾಡ್ತಾ ಇರೋದು ದೇ ಇಂಟೆಗ್ರೇಟ್ ಇನ್ ಟು ಒನ್ ಲ್ಯಾಂಡ್ ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ ಈಗ ಅದನ್ನ ಎಲ್ಲ ವಿ ಆರ್ ನೌ ಥ್ರೂ ಯು ಎಲ್ ಎಂಎಸ್ ಮುಖಾಂತರ ವಿ ಆರ್ ನೌ ಟ್ರೈ ಪುಷ್ ದ ಸೇಮ್ ಎಂಟು ಪ್ರಾಪರ್ಟಿ ಮ್ಯಾನೇಜ್ಮೆಂಟ್ ಇಟ್ಸರ್ ಇನ್ನೂ ಒಬ್ಬರು ಪ್ರಾಪರ್ಟಿ ಮ್ಯಾನೇಜ್ಮೆಂಟ್ ಇಟ್ಸರ್ ಶುಡ್ ಕಮ್ಮಿಂಗ್ ಟು ಒನ್ ಸ್ಟ್ರೀಮ್ ಅನ್ನುವಂತ ಅದ್ರ ಕಡೆಗೂ ಕೂಡ ವಿಕ್ಟಿವ್ ಆಗಿದ್ದೋ ಅದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಜೊತೆಗೆ ಮಾಡಬೇಕಾದ್ರೂ ಕೂಡ ನಾವು ಅದನ್ನು ಕೂಡ ಪರ್ಸ್ಯೂ ಮಾಡ್ತಾ ಇದ್ದೇವೆ ಸೈಕಲ್ ಎಂಟೈರ್ ಲೈಫ್ ಸೈಕಲ್ ಆಫ್ ಎನಿ ಪ್ರಾಪರ್ಟಿ ಫ್ರಾಮ್ ಇಟ್ಸ್ ಒರಿಜಿನ್ ಬೈ ಸರ್ವೆ ಇವ್ ಇನ್ಫ್ಯಾಕ್ಟ್ ಈಗ ಬಿಬಿಎಂಪಿಯಲ್ಲಿ ಒಂದು ಸರ್ವೆ ವಿಂಗ್ ಕ್ರಿಯೇಟ್ ಮಾಡಿದೀವಿ ಅದೇ ಥರ ವಿ ಆರ್ ಆಫರಿಂಗ್ ಟು ಸೇಮ್ ಆರ್ ಡಿ ಪಿ ಆರ್ಡಿಪಿಆರ್ ಅಂಡ್ ಯುಡಿ ಕ್ರಿಯೇಟ್ ಎ ಸರ್ವೆ ವಿಂಗ್ ಅದು ಕೂಡ ನಮ್ಮ ಹತ್ರ ವಿ ಆರ್ ಓನ್ಲಿ ಪುಷಿಂಗ್ ದನ್ ಮಾಡ್ಕೊಳ್ಳಿ ಈ ಥರ ಸೊ ದ್ಯಾಟ್ ಎವ್ರಿಥಿಂಗ್ ಎಟ್ಸ್ ಸ್ಟ್ರೀಮ್ ಲೈನ್ ಅನ್ನುವಂತಹ ರೀತಿಯಲ್ಲಿ ಸೊ ಈ ಗೋಲ್ ಎಂಬಸ್ ಒಳಗಡೆ ವಿ ವಾಂಟ್ ಟು ಬ್ರಿಂಗ್ ಸ್ಟಾರ್ಟ್ ಟು ಎಂಡ್ ಆಂಡ್ ದ ಕಂಟಿನ್ಯೂಯೇಷನ್ ಆಫ್ ಯರ್ ಲೈಫ್ ಸೈಕಲ್ ಆಫ್ ಎನಿ ಪ್ರಾಪರ್ಟಿ ವಿ ವಾಂಟ್ ಟು ಬ್ರಿಂಗ್ ಇಟ್ ಇನ್ ಟು ಒನ್ ಸೊ ವಿ ಆರ್ ಇಟ್ integrated picture but now uh, but all our silo projects i have an integrated uh, uh, you know, uh, output uh, so Bumi is uh, one way uh, karnataka was the pioneer we showed the way for rest of india and also many other countries and amongst the developing countries Bumi was one project which was recognized by international institutions also ವರ್ಲ್ಡ್ ಬ್ಯಾಂಕ್ ಯು ಎನ್ ಅಲ್ಲಿ ಚರ್ಚೆ ಆಗಿದೆ ಜಪನೀಸ್ ಬ್ಯಾಂಕ್ ಅಲ್ಲಿ ಚರ್ಚೆ ಜಾಪನೀಸ್ ಬ್ಯಾಂಕ್ ಜೈಟ ಅಲ್ಲಿ ಚರ್ಚೆ ಆಗಿದೆ ಈ ಮೆನಿ ಇಂಟರ್ನ್ಯಾಷನಲ್ ಫೋರಾ ಭೂಮಿ ಭೂಮಿಯಲ್ಲಿ ಡಿಸ್ಕಸ್ ಮೆನಿವೇ ವಿ ಶುಡ್ ನಾಟ್ ಫರ್ಗೆಟ್ ಅವರ್ ಓನ್ ಅಚೀವ್ಮೆಂಟ್ ಅನ್ನೋದು ಒಂದು ಕಾರಣ ಅಂಡ್ ದಟ್ ಶುಡ್ ಕಂಟಿನ್ಯೂ ಈಗ ಎಲ್ಲ ಒಂದು ಕಡೆ ಮಧ್ಯದಲ್ಲಿ ನಮ್ಮ ಸುಮಾರು ಸೀನಿಯರ್ ಆಫೀಸರ್ಸ್ ಏನೇನೋ ಅವರ ಇಂಡಿವಿಜುವಲ್ ಎಫರ್ಟ್ ಹಾಕಿ ಹಾವ್ ಮೈಂಟೈನ್ ದ ಮೊಮೆಂಟ್ ಬಟ್ ಆದರೂ ಕೂಡ ಮೇಲಿಂದ ಓವರ್ ಆರ್ಚಿಂಗ್ ಒಂದು ಇಲ್ಲಿದ್ದ ಹೋಗಿದ್ರಿಂದ ಟೀಕೆ ಸ್ಟೆಪ್ ಬ್ಯಾಕ್ ಆಗಿದೆ ನಾಟ್ ಟು ಡೂರಿಸ್ ಬೋಕ್ ಟು ಡೀ ಶುಡ್ ಕಂಟಿನ್ಯೂ ಟು ವರ್ಕ್ ಇನ್ ದಾಟ್ ಡೈರೆಕ್ಷನ್ ಸೊ ಕಾನ್ಫರೆನ್ಸ್ ಕೂಡ ಪ್ಲಾನ್ ಮಾಡ್ತಾ ಇದ್ದೇವೆ ಅದಕ್ಕೆ ಸಜೆಷನ್ಸ್ ಇದ್ರೆ ಅದಕ್ಕೂ ಕೂಡ ನಾವು ವೆಲ್ಕಮ್ ಮಾಡ್ತೇವೆ ಸೊ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಒಂದು ಪ್ರೋಗ್ರಾಮ್ ಮಾಡಬೇಕು ಏನಾದರೂ ಮಾಡಿ ಎಕ್ಸಿಬಿಷನ್ ಮಾಡಿ ಇಲ್ಲ ಜನಗಳಿಂದ ಇಂಟ್ರಾಕ್ಷನ್ ಮಾಡಿಸಿ ಯಾರಾದರೂ ಯೂನಿವರ್ಸಿಟೀಸ್ ಥಿಂಕ್ ಟ್ಯಾಂಕ್ಸ್ ಜೊತೆ ಕೋರ್ಡಿನೇಷನ್ ಮಾಡಿ ಕಾಂಟ್ರಿಬ್ಯೂಷನ್ ಆಫ್ ಭೂಮಿಯನ್ನ ಹೆಲ್ಪ್ ಹಾಕೋದ್ರ ಜೊತೆಗೆ ಬಟ್ ಆ್ಯಂಡ್ ಇಟ್ ಈಸ್ ಆಲ್ಸೋ ಎನ್ ಒಕೇಶನ್ ಟು ಶೋ ಕೇಸ್ ನಾವೀಗ ಮಾಡ್ತಾ ಇರೋ ಕೆಲಸ ಶೋಕೇಸ್ ಮಾಡ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ ಸೊ ಇದನ್ನ ಎಲ್ಲ ಜಿಲ್ಲೆಯಲ್ಲೂ ಕಡ್ಡಾಯವಾಗಿ ಒಂದು ಪ್ಲಾನ್ ಮಾಡಬೇಕು ಅಂತ ತಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೇನೆ ಇಷ್ಟು ನನ್ನ ಕಡೆಯಿಂದ ವಿಷಯಗಳು ಇನ್ನೊಂದು ನಾನು